ವೀಲಿಂಗ್ ಪುಂಡರ ಹಾವಳಿ ಕಡಿಮೆ ಆಗೋ ಲಕ್ಷಣಗಳು ಎಲ್ಲೂ ಕೂಡ ಕಾಣ್ತಾ ಇಲ್ಲ. ಜನ ಓಡಾಡುವ ಸ್ಥಳದಲ್ಲೇ ಹುಚ್ಚಾಟ ಮೆರಿತಾ ಇದ್ದಾರೆ. ವೀಲಿಂಗ್ ಮಾಡೋಕ್ ಹೋಗಿ ಬೈಕ್ ಸವಾರ ಮಾಡ್ಕೊಂಡಿರೋ ಎಡವಟ್ ನೋಡಿ. ವೀಲ್ ಎತ್ತಿದ ಕೂಡಲೇ ಕಂಟ್ರೋಲ್ ತಪ್ಪಿದೆ ಬೈಕ್. ಶೋ ಕೊಡೋಕ್ ಹೋಗಿ ನೆಲಕ್ ದಬ್ಬಾಕೊಂಡಿದ್ದಾನೆ. ರಸ್ತೆ ಬದಿ ನಿಲ್ಲಿಸಿದ್ದ ಕಾರಿಗೆ ಡಿಕ್ಕಿ ಹೊಡೆದಿದೆ ಬೈಕ್. ತಾವರೆಕೆರೆಯ ಬೃಂದಾವನ ನಗರದಲ್ಲಿ ನಡೆದಿರೋ ಘಟನೆ ಇದು. ಬಟ್ ಈ ವೀಲಿಂಗ್ ಪುಂಡರ ಹಾವಳಿ ಹೆಂಗಾಗಿದೆ ಅಂದ್ರೆ, ಹಗಲೊತ್ತು ಯಾರೂ ರಸ್ತೆಯಲ್ಲಿ ಓಡಾಡೋಕ್ಕೆ ಆಗ್ತಾ ಇರಲಿಲ್ಲ. ಹಗಲೊತ್ತಾದ್ರೂ ಆಗ್ಲಿ, ರಾತ್ರಿ ಹೊತ್ತಾದ್ರೂ ಆಗ್ಲಿ. ಈಗ ಹೈವೇಗಳನ್ನ ಮುಂಚೆ ಟಾರ್ಗೆಟ್ ಮಾಡ್ತಾ ಇದ್ರು, ಈಗ ಮೇನ್ ರೋಡ್ಗಳಿಗೆ ಇಳಿದು ಬಿಟ್ಟಿದ್ರು. ಶೋ ಆಫ್ ಮಾಡಕ್ ಹೋಗೋರು, ಶೋಕಿ ಮಾಡ್ಕೊಳಕ್ ಹೋಗೋರು, ವಿಡಿಯೋ ಹಿಂದೆ ತಗೊಳ್ಳೋ ಹಿಂದೆಯಿಂದ ಬರ್ತಾ ಇರೋ ಟೂ ವೀಲರ್ ಅವರು ವಿಡಿಯೋ ಹಿಡಿಯೋರು ಇವರು. ಅಲ್ಲಿ ನೋಡಿ, ಅಲ್ಲಿ ಗಮನಿಸ್ತಾ ಇದ್ದೀರಿ ನೀವುಗಳು. ಬ್ಯಾಲೆನ್ಸ್ ಸಿಕ್ಕಿಲ್ಲ, ಆಮೇಲೆ ಹೆಲ್ಮೆಟ್ ಹಾಕಿರಲ್ಲ, ಶೋಕಿ ಮಾಡಕ್ ಹೋಗೋರು ನೋಡಿ ಅಲ್ಲಿ ಕುಂಟ್ಕೊಂಡು ಹೋಗ್ತಾ ಇದ್ದಾನೆ. ಅವನ ಅದೃಷ್ಟ ಚೆನ್ನಾಗಿತ್ತು, ಅಷ್ಟಕ್ಕೆ ಸೇಫ್ ಆಗಿದ್ದಾನೆ. ವಿಪರೀತ ತಲೆಗೆ ಪೆಟ್ಟು ಬಿದ್ದಿದ್ರೆ, ಬ್ಲಡ್ ಗಿಟ್ ಕ್ಲಾಟ್ ಆಗಿದ್ರೆ ಸ್ಪಾಟ್ ಡೆತ್ತು, ಇಲ್ಲ ಆಸ್ಪತ್ರೆ ಹಾಸಿಗೆ ಮೇಲೆ ಮಲ್ಕೋಬೇಕಿತ್ತು. ನೋಡಿ ಅಲ್ಲಿ ಹೆಂಗೆ ಬರ್ತಾ ಇದ್ದಾರೆ. ಬಟ್ ಏನು ಗೊತ್ತಾ, ಇವ್ರುಗಳ ಹುಚ್ಚಾಟ ಏನು ಅಂತ ಹೇಳಿದ್ರೆ, ಅಕ್ಕಪಕ್ಕದಲ್ಲಿರೋರಿಗೆ ಸಮಸ್ಯೆ ಮಾಡಿದ್ರೆ ಏನು ಮಾಡೋದು? ಹೋಗ್ತಾ ಇರ್ತಾರೆ ಹಗ್ಲೊತ್ತು ಸ್ಕೂಲಿಗೆ ಬಿಡೋಕೋ ಅಥವಾ ಕೆಲಸದ ವಿಚಾರದಲ್ಲೋ. ಅವ್ರಿಗೇನಾದ್ರು ಪೆಟ್ಟಾದ್ರೆ ನಿಮ್ಗಳ ಕಿತಾಪತಿ ಕುತಂತ್ರಿ ಕೆಲಸಕ್ಕೆ, ನಿಮ್ಗಳ ಕುಚೇಷ್ಟೆಗೆ ಬೇರೆಯವ್ರು ಬಲಿಯಾಗಬೇಕು. ನೀವು ಏನಾದ್ರು ಮಾಡ್ಕೊಳ್ಳಿ, ನಿಮಗೆ ನಿಮ್ಮ ತಲೆಯ ರಕ್ಷಣೆ ನಿಮಗೆ ಇರಲ್ಲ. ಒಂದು ಹೆಲ್ಮೆಟ್ ಹಾಕೋಬೇಕು ಅನ್ನುವ ಕನಿಷ್ಠ ಪ್ರಜ್ಞೆ ಇರಲ್ಲ. ನಿಮ್ಮ ಜೀವದ ಮೇಲೆ ಆಸೆ ನಿಮಗೆ ಇಲ್ಲ ಅಂದರೆ ನಾವ್ಯಾಕೆ ಅದ್ರ ಬಗ್ಗೆ ಮಾತಾಡೋಣ, ಚರ್ಚೆ ಮಾಡೋಣ? ವೇಸ್ಟು, ಟೈಮೇ ವೇಸ್ಟ್ ಇದ್ರ ಬಗ್ಗೆ ಮಾತಾಡಿದ್ರೆ. ಆದರೆ ನಿಮ್ಮ ಈ ಕುಚೇಷ್ಟೆ ಕುತಂತ್ರಿ ಕೆಲಸ ಪಬ್ಲಿಕ್ಕಿಗೆ ಪ್ರಾಬ್ಲಮ್ ಆಗಬಾರ್ದು. ಪೊಲೀಸರು ಇದ್ರ ಬಗ್ಗೆ ಕ್ರಮ ತಗೊಂಡಿಲ್ವಾ ಅಂದರೆ ಅವ್ರು ಹೇಳ್ತಾರೆ, ನಾವು ವಾರದಲ್ಲಿ ಇಷ್ಟು ದಿನ ಇಷ್ಟು ಜನರನ್ನ ಹಿಡಿದ್ವಿ, ಇಷ್ಟು ಜನಕ್ಕೆ ಬುದ್ಧಿ ಹೇಳಿ ಕಳಿಸಿದೀವಿ ಅಂತ. ಮುಂಚೆ ಹೈವೇಗಳಲ್ಲಿ ಆಗ್ತಾ ಇತ್ತು, ಯಾರು ಜನರು ಇರಲ್ವಲ್ಲ ಅಂತಹ ಕಡೆಗಳಲ್ಲಿ ಇವ್ರು ಪ್ರಾಕ್ಟೀಸ್ ಮಾಡ್ಕೊಳ್ಳೋರು, ಈ ರೀತಿಯಾಗಿ ಆಡೋರು. ಈಗ ಮೇನ್ ರೋಡ್ಗಳು, ಗಲ್ಲಿ ಗಲ್ಲಿಗಳನ್ನು ಬಿಡ್ತಾ ಇಲ್ಲ ಈ ವೀಲಿಂಗ್ ಪುಂಡರು. ಇವ್ರುಗಳಿಂದ ಬೇರೆಯವ್ರಿಗೆ ಸಮಸ್ಯೆ ಆಗ್ಬಾರ್ದಲ್ವಾ?